ಅನೇಕ ಮನವಿಗಳು ಕೊಟ್ವಿ, ಅನೇಕ ಹೋರಾಟಗಳು ಮಾಡಿದ್ರು ಕೂಡ ಅವರು ತಿದ್ದುಪಡಿ ಕಾಯ ತಿದ್ದುಪಡಿ ಆದೇಶವನ್ನು ಮಾಡಿಲ್ಲ. ಹಂಗಾಗಿ ಕಾಲಮಿತಿ ತೆಗೆದಿರೋದ್ರಿಂದ ಈ ತಕ್ಷಣ ಏನು ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ತಿದ್ದುಪಡಿ ಆದೇಶವನ್ನ ಸಮಗ್ರವಾಗಿ ಉಪವಿಭಾಗಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಅದನ್ನ ಜಾರಿಗೆ ತರಬೇಕು ಅನ್ನೋ ಒಂದು ಒತ್ತಾಯವನ್ನು ಮಾಡ್ತೇನೆ. ಮತ್ತೆ ಇಲ್ಲಿ ಮೂರು ಅಧಿಕಾರಿಗಳು ಈ ಏನು ಈಗ P T C L ಕಾಯ್ದೆಯನ್ನ ವಿರೋಧಿಸಿ ಏನು ಕಳೆದಾರರ ಪರವಾಗಿ ಮಾಡಿರ್ತಕ್ಕಂಥ ಆದೇಶಗಳೇನಿದೆ, ಆ ಎಲ್ಲ ಆದೇಶಗಳನ್ನು ಕೂಡ ಮತ್ತೆ ತನಿಖೆ ಮಾಡಿ ಆ ಅಧಿಕಾರಿಗಳನ್ನ ಅಮಾನತುಗೊಳಿಸಬೇಕು, ಉತ್ತಮ ಅಧಿಕಾರಿಗಳನ್ನ ನೇಮಿಸಬೇಕು. ಇಲ್ಲ ಅಂದ್ರೆ ಅವರು ಮುಂದುವರೆದ್ರೆ ಅವರು ಒಂದು ಆದೇಶಗಳನ್ನು ಕೂಡ ಅವರು ದಲಿತರ ಪರವಾಗಿ, ಮೂಲ ಮಂಜೂರಿದಾರರ ಪರವಾಗಿ ಮಾಡಲ್ಲ. ಯಾಕಂದ್ರೆ ಇಲ್ಲಿ ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷ ಕೇಸ್ಗಳು ನಡೀತಾ ಇದ್ವು ಎ ಸಿ ಡಿ ಸಿ ಕೋರ್ಟ್ಗಳಲ್ಲಿ. ಇಲ್ಲಿ ಏನು ಕೋಲಾರ ಡಿ ಸಿ ಮೂರೇ ದಿನಕ್ಕೆ ಆದೇಶವನ್ನು ಮಾಡ್ತಾರೆ. ಹಂಗಾಗಿ ಅವರ ಮೇಲೇನು ಕೂಡ ಕ್ರಮ ಜರುಗಿಸಬೇಕು ಅನ್ನೋ ಒಂದು ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ.